ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಯಾಕಿಷ್ಟು ಚಳಿ ಆಗ್ತಾ ಇದೆ? ಈ ಚಳಿಗಾಲದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ? ಬೆಳಗ್ಗೆ ಹಾಸಿಗೆ ಎದ್ದೊಳಕ್ಕಾಗ್ತಾ ಇಲ್ಲ, ರಾತ್ರಿ ಹೊತ್ತು ಚಳಿ ವಿಪರೀತ ಚಳಿ ಆಗ್ತಾ ಇದೆ, ಎಲ್ಲಿ ಓಡಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಚಳಿ ಆಗ್ತಾ ಇದೆ. ಅದು ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಆಗ್ತಾ ಇದೆ ಅಷ್ಟು ಚಳಿ. ಕರ್ನಾಟಕದಲ್ಲಿ ಯಾಕಿಷ್ಟು ಚಳಿ? ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಚಳಿ ಆಗ್ತಾ ಇದೆ? ಬೆಂಗಳೂರಿಗಿಂತ ಬೀದರ್ನಲ್ಲಿ ಯಾಕೆ ಚಳಿ ಆಗ್ತಾ ಇದೆ? ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡೋಣ ಸ್ನೇಹಿತರೆ. ಈ ಫಸ್ಟು ಈ ಈ ಬಾರಿ ಚಳಿ ಯಾಕಿಷ್ಟು ವಿಭಿನ್ನ ಆಗೈತಂದರೆ, ಈ ಸ್ವಲ್ಪ ಮಂಜು ಎಲ್ಲ ಕಮ್ಮಿ ಆಗೈತೆ. ಮಂಜು ವಿಪರೀತ ಬೀಳ್ತಾ ಇದೆ. ಆ ಬೆಂಗಳೂರಲ್ಲಂತೂ ವಿಪರೀತ ಬೀಳ್ತಾನೆ ಇದೆ. ಅದೇ ಚಳಿ ಅಂತೂ ಜಾಸ್ತಿ ಆಗೈತೆ. ಸ್ವಲ್ಪ ಲೈಟಾಗಿ ಮಂಜು ಆದ್ರೂ ಚಳಿ ಮಾತ್ರ ಹೆವಿ, ವಿಪರೀತ ಚಳಿ. ಕೆಲ ಜಿಲ್ಲೆಗಳಾದರೆ ಅಸಾಧಾರಣವಾಗಿ ತಾಪಮಾನ ಕುಸಿತಾ ಹೋಗ್ತಾ ಇದೆ. ಈ ನಾಲ್ಕು ಕಾರಣಗಳಿವೆ ಯಾಕಿಷ್ಟು ಚಳಿ ಅಂದರೆ, ಅದು ನಾ ಮೇನ್ ರೀಸನ್ ನಾಲ್ಕು. ಉತ್ತರ ಭಾರತದಿಂದ ಬರುವ ತಣ್ಣನೆ ಗಾಳಿ ಮೇನ್ ರೀಸನ್ ಇದು. ತಣ್ಣಗೆ ಉತ್ತರ ಭಾರತದಿಂದ ಗಾಳಿ ಬರ್ತಾ ಇದೆ. ಈಶಾನ್ಯ ಮಾರುತಗಳು, ತಿರ್ಗಾ ಮೋಡದ ಇಲ್ಲದೆ ಆಕಾಶ ಆಗ್ತೈತೆ. ಹವಾಮಾನ ಜಾಸ್ತಿ ಬದಲಾವಣೆ ಆಗ್ತಿದೆ, ಒಂದು ಸೆಂಟೆನ್ಸ್ನಲ್ಲಿ ಇಲ್ಲ ಬದಲಾಗ್ತಾನೆ ಇದೆ. ಇದು ಒಂದೊಂದಾಗಿ ವಿವರವಾಗಿ ನೋಡೋಣ. ಇದರಿಂದ ಜಾಸ್ತಿ ವಿಪರೀತ ಚಳಿ ಆಗ್ಬಿಟ್ಟೈತೆ. ಇನ್ನು ಉತ್ತರ ಭಾರತದ ತಣ್ಣೆಯ ಗಾಳಿ ನೋಡೋದಾದರೆ, ಈ ಡಿಸೆಂಬರ್ ಜನವರಿ ಉತ್ತರ ಭಾರತದಲ್ಲಿ ತೀವ್ರ ಚಳಿ ಇರ್ತೈತೆ. ಅಲ್ಲಿ ಹುಟ್ಟುವ ಕೋಲ್ಡ್ ಹೆವಿ ಗಾಳಿ ಆಗಿರ್ಬೋದು ದಕ್ಷಿಣ ಭಾರತ ಕಡೆಗೆ ಹರಿದು ಬರ್ತೈತಿ. ಉತ್ತರ ಕರ್ನಾಟಕದಾಗ ಅಲ್ಲಿ ಗಾಳಿ ಹೆಚ್ಚಾಗಿ ಮಾಮೂಲಿ ಇರ್ತೈತೆ. ಅಲ್ಲಿ ಹುಟ್ಟುವ ಗಾಳಿಯಿಂದ ಹಿಡಿದು ದಕ್ಷಿಣ ಕರ್ನಾಟಕ ಹಂಗೇ ಹಾದು ಬರ್ತೈತಿ ಅಲ್ಲಿ. ಈ ಗಾಳಿ ಮೊದಲು ತಾಗೋದು ಈ ಬೀದರು, ಕಲಬುರ್ಗಿ, ರಾಯಚೂರು, ಇವು ಉತ್ತರ ಗಡಿಯ ಹತ್ತಿರದ ಜಿಲ್ಲೆಗಳಾಗವಲ್ಲ, ಅದಕ್ಕೆ ಇವು ಫಸ್ಟು ಆ ಗಾಳಿ ಅಲ್ಲೇ ತಾಕೋದು. ಈ ದಕ್ಷಿಣ ಭಾರತ ಕಡೆಗೆ ಹರಿದು ಹೋಗ್ತಾ ಇರ್ತವಲ್ಲ, ಅದಕ್ಕೆ ಈ ಉತ್ತರ ಕರ್ನಾಟಕದಲ್ಲಿ ಚಳಿ ಜಾಸ್ತಿ ಆಗುತ್ತೆ. ದಕ್ಷಿಣ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಅಂತ ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ. ಅದು ಏನಾಗೈತೆ ಇನ್ನೂ ಗೊತ್ತಿಲ್ಲ. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಚಳಿ ಆಗಿದೆ ಈ ಸ್ಥಿತಿ ಅಂತ ಇದ್ದಾರೆ ಸ್ನೇಹಿತರೆ. ಇನ್ನು ಈಶಾನ್ಯ ಮಾರುತ ಮತ್ತು ಒಣ ವಾತಾವರಣ ನೋಡೋದಾದರೆ, ಚಳಿದ ಚಳಿಗಾಲದಲ್ಲಿ ಈಶಾನ್ಯ ಮಾರುತ ಬೀಸ್ತಾನೇ ಇದೆ. ಈ ಗಾಳಿಗೆ ಹೇಗಿರುತ್ತೆ ಅಂದರೆ ಒಣ ತಣ್ಣನೆ, ಮಳೆ ಇರಲ್ಲ, ಮಂಜು ಬೀಳ್ತಾ ಇರ್ತೈತೆ, ತಣ್ಣ ಕೋಲ್ಡ್ ಇರ್ತೈತೆ. ಮಳೆ ಇಲ್ಲ ಅಂದರೆ ಮೋಡ ಇಲ್ಲ. ರಾತ್ರಿ ಭೂಮಿಯ ಉಷ್ಣಾಂಶತೆ ಬೇಗ ಹೊರಗೆ ಬಂದ್ಬಿಡ್ತೈತೆ. ಆದ್ದರಿಂದ ರಾತ್ರಿ ಮತ್ತು ಬೆಳಗ್ಗೆ ತೀವ್ರವಾಗಿ ವಿಪರೀತ ಚಳಿ ಆಗ್ತೈತೆ. ಮೇನ್ ಮಧ್ಯಾಹ್ನ ಹೊತ್ತು ಇರ್ತಾ ಇರಲಿಲ್ಲ, ಮಧ್ಯಾಹ್ನ ಹೊತ್ತು ಬಿಸಿಲು ಬರ್ತೈತೆ. ಬೆಳಗ್ಗೆ ಮತ್ತು ರಾತ್ರಿ ಯಾವ ವರ್ಷವೂ ಸಮೇತ ಇಲ್ಲ, ಆ ವರ್ಷವೂ ಸಮೇತ ಇಷ್ಟು ಚಳಿ ಇಲ್ಲ, ಈ ವರ್ಷ ಆಗ್ತಾಯಿದೆ ಅಷ್ಟು ಚಳಿ. ಅದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾಯಿದೆ. ಯಾಕಿಷ್ಟು ಉತ್ತರ ಕರ್ನಾಟಕದಲ್ಲಿ ಚಳಿ ಆಗ್ತೈತೆ ಅಂತ ನಾವು ನೋಡೋದಿದ್ರೆ, ಉತ್ತರ ಒಳನಾಡು ಕರ್ನಾಟಕ ಇದರಲ್ಲಿ ಬರುವ ಜಿಲ್ಲೆಗಳು ಯಾವುವು ಅಂದರೆ ಬೀದರು, ಕಲಬುರ್ಗಿ, ರಾಯಚೂರು, ಕೊಪ್ಪಳ. ಇಲ್ಲೆಲ್ಲ ಒಂಥರ ಒಳಭೂಮಿ, ಮರ ಗಿಡಗಳೆಲ್ಲ ಕಮ್ಮಿ ಇರ್ತವೆ, ತೇವಾಂಶ ಕಮ್ಮಿ ಇರ್ತೈತಿ ಇಲ್ಲಿ.
ಒಂಥರ ಹಗಲು ಬಿಸಿಲು, ರಾತ್ರಿ ಒಂಥರ ಭಯಾನಕ ಚಳಿ ಇಲ್ಲೇ ಆಗೋದು ಜಾಸ್ತಿ. ಈ ಕಲಬುರ್ಗಿ, ರಾಯಚೂರು, ಬೀದರು, ಕೊಪ್ಪಳ ಎಲ್ಲ ಚಳಿ ಅಂತೂ ಜಾಸ್ತಿ. ಬೆಂಗಳೂರಲ್ಲಂತೂ ಚಳಿ ಐತೆ ಕಂಪಲ್ಸರಿ. ಬೆಂಗಳೂರಂತೂ ವಿಪರೀತ ಚಳಿ ಆಗಿಬಿಟ್ಟೈತೆ ಈಗ. ಈಗ ಬೀದರ್ ಕರ್ನಾಟಕದಲ್ಲಿ ಅತಿ ಜಿಲ್ಲೆ ಆಗಿದೆ ಅಂತ ಏನು ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ ಇವಾಗ. ಬೀದರ್ನಲ್ಲೇ ನಂಬರ್ ಒನ್ ಚಳಿ ಆಗಿದೆ ಇವಾಗ ಜಾಸ್ತಿ. ಕರ್ನಾಟಕದಾಗೆ ನಂಬರ್ ಒನ್ ಆಗೈತೆ ಇವಾಗ ಬೀದರ್ನಲ್ಲಿ, ಅಷ್ಟು ಚಳಿ ಆಗೈತೆ. ಅತಿ ಹೆಚ್ಚು ಚಳಿಯಾಗುವ ಸ್ಥಳ ಯಾವುದು ಅಂತ ಇವಾಗ ಇವಾಗ ಹೇಳ್ತಾ ಇರೋದಂದರೆ ಬೀದರ್ ಅದು ಸ್ನೇಹಿತ. ಅದ್ರ ತಾಪಮಾನ ನೋಡೋದಾದ್ರೆ ಒಂಬತ್ತರಿಂದ ಹತ್ತು ಸೆಲ್ಸಿಯಸ್ ಇದೆ. ಸಾಮಾನ್ಯಕ್ಕಿಂತ ನಾಲ್ಕರಿಂದ ಆರು ಸೆಲ್ಸಿಯಸ್ಸು ಕಡಿಮೆ ಐತೆ ಅದ್ರ ತಾಪಮಾನ. ತಾಪಮಾನ ಕಡಿಮೆ ಆದಷ್ಟು ಚಳಿ ಜಾಸ್ತಿ ಆಗ್ತೈತೆ. ಮೇನ್ ತಾಪಮಾನ ಇವಾಗ ಭೂಮಿ ಮ್ಯಾಗ ಒಂಬತ್ತರಿಂದ ಹತ್ತು ಪರ್ಸೆಂಟು, ಅವಾಗಾದ್ರೆ ಇವಾಗ ನಾಲ್ಕು ಆರು ಪರ್ಸೆಂಟ್ ಕಮ್ಮಿ ಆಗೈತೆ. ಅದಕ್ಕೆ ತಾಪಮಾನ ಕಮ್ಮಿ ಆಗ್ತಾಯಿದ್ರೆ ಚಳಿ ರೈಸ್ ಆಗ್ತಾನೆ ಇದೆ. ಅದಕ್ಕೆ ಬೀದರ್ನಲ್ಲಿ ಅತಿ ತೀವ್ರ ಚಳಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಜನಕ್ಕೆ ಜ್ವರ, ಕೆಮ್ಮು, ಸಂಧಿ ನೋವು ಜಾಸ್ತಿ ಆಗ್ತಾ ಇರ್ತೈತೆ. ಒಂಥರ ಒಂಥರ ಕೋಲ್ಡ್ ವಾತಾವರಣ ಅಲ್ಲ, ಅದಕ್ಕಿಂತ ಕೋಲ್ಡ್ ಇದರಿಂದ ನೆಗಡಿಗಳು, ಕೆಮ್ಮು ಎಲ್ಲ, ಜ್ವರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಬೇರೆ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಇದೆ ಅಂತ ನೋಡೋಣ ಫ್ರೆಂಡ್ಸ್. ಕಲಬುರಗಿ, ರಾಯಚೂರು, ಕೊಪ್ಪಳ ನೋಡೋದಾದರೆ ಹದಿಮೂರಿಂದ ಹದಿನಾಲ್ಕು ಸೆಲ್ಸಿಯಸ್ ಇದೆ. ಇದರಿಂದ ತೀವ್ರ ಚಳಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಚಳಿ ಐತೆ ಅಲ್ಲಿ. ಬೆಂಗಳೂರು ಮತ್ತು ದಕ್ಷಿಣ ಒಳನಾಡು ನೋಡಿದ್ರೆ ಹದಿನೈದರಿಂದ ಹದಿನಾರು ಸೆಲ್ಸಿಯಸ್, ಅಂದರೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಚಳಿ ಅಲ್ಲಿ. ಇನ್ನು ಕರಾವಳಿ ಜಿಲ್ಲೆಗಳಲ್ಲಿ ನೋಡಿದ್ರೆ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟು. ಇಲ್ಲಿ ಚಳಿ ನೋಡಿದ್ರೆ ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಐತೆ ಅಲ್ಲಿ. ಆದರೆ ಉತ್ತರ ಕರ್ನಾಟಕ ಚಳಿ ಹಾಟ್ ಸ್ಪಾಟು ಅಂದರೆ ಜಾಸ್ತಿ ಅಲ್ಲೇ. ಇನ್ನು ಪರ್ಸೆಂಟೇಜನ್ನು ಎಕ್ಸ್ಪ್ಲೇನ್ ಮಾಡೋದು ಹೆಂಗೆ ಅಂತ ಜನರಿಗೆ ಹೇಳ್ದೋದಾದರೆ, ಈ ಬೀದರ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಳಿ ಐತೆ, ಅಲ್ಲೇ ಜಾಸ್ತಿ ನಂಬರ್ ಒನ್ ಪ್ಲೇಸ್ ಬೀದರು. ಇನ್ನು ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಐತೆ. ಇನ್ನು ದಕ್ಷಿಣ ಕರ್ನಾಟಕ ಮೂವತ್ತು ನಲ್ವತ್ತು ಪರ್ಸೆಂಟ್ ಐತೆ. ಕರ್ನಾ ಕರಾವಳಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಐತೆ. ಇದು ಹೋಲಿಕೆ ಅಂದಾಜು ಜನರಿಗೆ ಅರ್ಥವಾಗೋ ರೀತಿಯಲ್ಲಿ ಹೇಳಿದ್ರೆ ನೋಡಿ ಇಷ್ಟು ಪರ್ಸೆಂಟೇಜ್. ನಂಬರ್ ಒನ್ ಬೀದರೇ, ಉತ್ತರ ಕರ್ನಾಟಕದಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಚಳಿ, ದಕ್ಷಿಣ ಕರ್ನಾಟಕದಲ್ಲಿ ಮೂವತ್ತು ನಲ್ವತ್ತು ಪರ್ಸೆಂಟ್ ಚಳಿ, ಕರ್ನಾ ಕರಾವಳಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಚಳಿ ಐತೆ ಇವಾಗ ಸದ್ಯಕ್ಕೆ. ಇದು ವಿಪರೀತ ಚಳಿ, ಯಾವ ವರ್ಷನೂ ಸಮೇತ ಇಷ್ಟು ಚಳಿ ಇಲ್ಲ. ಇನ್ನೊಂದು ಕ್ಲೈಮೇಟ್ ಚೇಂಜ್ ಆಗ್ತಾ ಐತೆ, ಒಂದೇ ಕ್ಲೈಮೇಟ್ ಇಲ್ಲ. ಇದು ಒಂದು ವರ್ಷ ಕತೆ ಅಲ್ಲ, ಇದು ಹವಾಮಾನ ಒಂಥರ ಕ್ಲೈಮೇಟ್ ಚೇಂಜ್ ಆಗ್ತೈತೆ. ಬೇಸಿಗೆಯಲ್ಲಿ ಅತಿಯಾದ ಬಿಸಿಲು ಬರ್ತೈತೆ, ಚಳಿಗಾಲದಲ್ಲಿ ವಿಪರೀತ ಚಳಿ ಆಗ್ತೈತೆ. ಇದನ್ನೇ ಎಕ್ಸ್ಟ್ರೀಮ್ ವೆದರ್ ಅಂತ ಸಮೇತ ಹೇಳ್ತಾರೆ. ಮುಂದಿನ ವರ್ಷಗಳಲ್ಲಿ ಇಂತಹ ಚಳಿ ಮತ್ತೆ ಮತ್ತೆ ಕಾಣ್ಬೋದು ಅಂತ ಸಮೇತ ಎಕ್ಸ್ಪರ್ಟ್ ಹೇಳ್ತಾನೆ ಇದ್ದಾರೆ. ಇಷ್ಟು ವಿಪರೀತ ಚಳಿ, ಅದು ಬೆಂಗಳೂರಲ್ಲಿ ಸಮೇತ ಗಾಡಿ ಹತ್ಕೊಂಡು ಹೋಗ್ತಾ ಇದ್ರೆ ಹೋಗೋಕ್ಕಾಗ್ತಾ ಇಲ್ಲ, ಚಳಿ ಅಷ್ಟು. ಕಾಲು ಕೈಯಲ್ಲೂ ಒಂಥರ ಮಂಜುಗಡ್ಡೆಯಲ್ಲಿ ಗಡ್ಡೆ ಕಡ್ದಂಗೆ ನಿಂತ್ಕೊಳ್ತಾ ಇದ್ದಾವೆ, ಅಷ್ಟು ಚಳಿ ಸಮೇತ ಆಗಿಬಿಟ್ಟಿದೆ. ಬೆಂಗಳೂರಲ್ಲೇ ಅಷ್ಟೇ, ಎಲ್ಲಿ ಹೋದ್ರೂ ಚಳಿ. ಕರ್ನಾಟಕ ನೋಡಿ ಇದೇ ರೀಸನ್. ಇವಾಗ ಮಾನ್ಸೂನ್ ಮಾರುತಗಳು ಬೇರೆ ಕಡೆಯಿಂದ ಗಾಳಿ ಬೀಸ್ತೈತಲ್ಲ, ಅದು ಸಮುದ್ರ, ಅರೇಬಿಯನ್ ಸಮುದ್ರ ಮೇಲಿಂದ ಗಾಳಿಯೆಲ್ಲ ಬರೋದು, ಅದು ಹೆಚ್ಚು ಜಾಸ್ತಿ ತಣ್ಣಗೆ ಬರ್ತಾಯಿದೆ. ಅದರಿಂದ ಕೋಲ್ಡ್ ಹೆವಿ ಆಗ್ತಾಯಿದೆ. ಯಾವ ವರ್ಷವೂ ಸಮೇತ ಇಷ್ಟು ಕೋಲ್ಡ್ ಇಲ್ಲ, ಆದರೆ ಇಷ್ಟು ಕೋಲ್ಡು ಇದೆ. ಇದರಿಂದ ಜನ ನಾವು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ನಾವು ಮೇನ್ ಬೇಸಿಕ್ಕು ನೀಡ್ಸು ಅಂದರೆ ಸ್ವಲ್ಪ ಕ್ರಮಗಳನ್ನು ವಹಿಸಬೇಕು. ಒಂಥರ ರಾತ್ರಿ ಮತ್ತು ಬೆಳಗ್ಗೆ ಒಂಥರ ಬಿಸಿ, ಒಂಥರ ಕೋಲ್ಡ್ ಬಟ್ಟೆಗಳೆಲ್ಲ, ನೆಂದೋಗಿರೋ ಬಟ್ಟೆ, ತ್ಯಾವದ ಬಟ್ಟೆ ಅವೆಲ್ಲ ಧರ್ಸೋಕೆ ಹೋಗ್ಬಿಡ್ರಿ. ಸ್ವಲ್ಪ ಆರಿರೋ ಬಟ್ಟೆನೇ ಧರಿಸ್ಕೊಳ್ಳಿ. ಮತ್ತು ಚಿಕ್ಕ ಮಕ್ಕಳು, ವೃದ್ಧರಿಗೆ ವಿಶೇಷ ಕಾಳಜಿಯನ್ನು ತೋರಿಸ್ಬೇಕು ನೀವು. ಅವರು ಪಾಪ ಚಳಿ, ಅವರೆಲ್ಲ ಸ್ವೆಟರ್ಗಳೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ರಿ. ವೃದ್ಧರಿಗೆ ಅವರಿಗೆಲ್ಲ ಸ್ವಲ್ಪ ಚೆನ್ನಾಗಿ ಕಾಳಜಿ ವಹಿಸ್ರಿ. ಜಾಸ್ತಿ ಒಂಥರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಣ್ಣೀರಂತೂ ಕುಡಿಯೋಕೆ ಹೋಗ್ಬೇಡಿ. ಜಾಸ್ತಿ ಕೋಲ್ಡ್ ನೀರು ವಾರ ಮಟ್ಟ ಮಾಮೂಲಿ ಕುಡೀರಿ. ಹೆವಿ ಕೋಲ್ಡ್ ನೀರು, ಫ್ರಿಡ್ಜ್ ನೀರು ಇರ್ತಾವಲ್ಲ, ಅವೆಲ್ಲ ಬೆಳಗ್ಗೆ ಹೊತ್ತು ಕುಡಿಯೋಕೆ ಹೋಗ್ಬಿಡ್ರಿ. ಹೆವಿ ಕೋಲ್ಡ್ ಆಗೋಗ್ತೈತಿ ಈ ಚಳಿಗೆ. ಬೆಂಕಿ, ಹೀಟರ್ ಎಲ್ಲ ಬಳಸುವಾಗ ಒಂಥರ ಗಮನಿಸ್ಕರಿ ಅಪಾಯವೆಲ್ಲ. ಸ್ನೇಹಿತರೆ, ನೀವು ಮುಖ್ಯವಾಗಿ ಬೇಸಿಕ್ ನೀಡ್ಸನ್ನು ತಗೊಳ್ಬೇಕು. ಆ ವಿಪರೀತ ಈ ಚಳಿ ಇನ್ನೂ ಕಮ್ಮಿ ಆಗ್ತದೆ. ಈ ಉಷ್ಣಾಂಶ ಕಮ್ಮಿ ಆದಷ್ಟು ಚಳಿ ಜಾಸ್ತಿ ಆಗೋಗ್ತೈತಿ. ಈ ಮೇನ್ ಈ ನಾವು ಡಿಸೆಂಬರ್ ಸೆಂಟ್ರಲ್ಲಿ ಇದ್ದೀವಿ ಇವಾಗ. ಸ್ಟಾರ್ಟಿಂಗ್ ಅಲ್ಲ, ಎಂಡಿಂಗ್ ಅಲ್ಲ, ಸೆಂಟ್ರಲ್ಲಿ ಈ ರೀತಿ ಇದೆ. ಇನ್ನು ಮುಂದೆ ಏನಾಗ್ತೈತೋ, ಇನ್ನು ನಿಜವಾಗ್ಲೂ ಯಾವ ರೀತಿ ಆಗ್ತೈತೋ, ಕ್ಲೈಮೇಟ್ ಚೇಂಜ್ ಆಗ್ತೈತೋ ಗೊತ್ತೇ ಇಲ್ಲ. ಪ್ರಕೃತಿ ಯಾವ ರೀತಿ ನಡೀತೋ ಆ ರೀತಿ ನಾವು ನಡ್ಕೊಂಡು ಹೋಗ್ಬೇಕು. ಅದರಿಂದ ನಾವು ನಮ್ಮ ಇದರಲ್ಲಿ ನಾವು ಇರಬೇಕು. ಸ್ವಲ್ಪ ಮಕ್ಕಳಿಗೆ, ವೃದ್ಧ ವಿಶೇಷ ಕಾಲೇಜಿ ಕಾಳಜಿ ವಹಿಸೇಬೇಕು ನಾವು. ಅದರಿಂದ ನಾವು ಸ್ವಲ್ಪ ನೋಡ್ಕೊಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ, ಉಪಯುಕ್ತವಾದರೆ ಒಂದು ಲೈಕ್ ಕೊಡಿ. ಮತ್ತು ನಮ್ಮ ಚಾನಲನ್ನು ನೀವು ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ್ಯಾವ ಜಿಲ್ಲೆಯಿಂದ ನೋಡ್ತಾ ಇದೆ ಮತ್ತು ಎಷ್ಟು ಚಳಿ ಇದೆ ನಿಮ್ಮ ಜಿಲ್ಲೆಗಳಲ್ಲಿ, ಸ್ವಲ್ಪ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ. Thanks.